ಈಗ ದೀಕ್ಷಾ ಅನ್ನುವ ಒಂದು ಕ್ರಿಯೆ ಮುಗೀತು. ಇದು ದೀಕ್ಷಾ ಅಂದ್ರೆ ಏನು ಗೊತ್ತದಲ್ಲ, ಗುರು ಶಿಷ್ಯ ಸಂಯೋಗದೊಳಗೆ ಹಸ್ತ ಮಸ್ತಕ ಸಂಯೋಗ ಅಂತಾರೆ ಇದಕ್ಕೆ. ಗುರುವಿನಲ್ಲಿ ಇರ್ತಕ್ಕಂಥ ಅಪಾರ ಶಕ್ತಿಯನ್ನು ಅದರ ಸ್ವಲ್ಪ ಭಾಗವನ್ನು ಮಂತ್ರಗಳ ಮೂಲಕ, ಸ್ಪರ್ಶದ ಮೂಲಕ, ಕಣ್ಣಿನ ನೋಟದ ಮೂಲಕ ದೀಕ್ಷೆ ಕೊಡ್ತಾನೆ ಗುರು. ಈಗ ಮಹಾಶಾಬರಿ ದೀಕ್ಷೆಯನ್ನು ಆನ್ಲೈನ್ ಮ್ಯಾಗ ತೊಗೊತಾ ಇದ್ದಾರೆ. ಡಿಸ್ಟಂಟ್ ಅಂತ ನೀವು ಗೊತ್ತದಲ್ಲ, ರೇಖಿ ಕಲ್ತವ್ರದ್ರಿ, ರೇಖಿ ಮಾಸ್ಟರ್ ಅದಿ ನೀನು. ಡಿಸ್ಟಂಟ್ ಹೀಲಿಂಗ್ ಅಂತ ಮಾಡುತ್ತೆ. ಹಂಗೆ ಡಿಸ್ಟಂಟ್ ಇನಿಷಿಯೇಷನ್ ಅಂತೀವಿ ನಾವು. ಈ ಡಿಸ್ಟಂಟ್ ಇನಿಷಿಯೇಷನ್ ತೊಗೊಂಡ್ರು ತುಂಬ ಜನ ಅದಾರ. ನೀವು ಆಸಕ್ತಿ ವಹಿಸಿ ಇಲ್ಲಿ ಬಂದ್ರಿ. ಬೆಂಗಳೂರಿನ ಇಲೆಕ್ಟ್ರಾನಿಕ್ ಸಿಟಿಯಿಂದ ಬಂದು ಸಮಕ್ಷಮ ಗುರುವಿನ ಹಸ್ತ ಮಸ್ತಕ ಸಂಯೋಗದ ಮೂಲಕ ತಗೋಬೇಕಂತ ಆಸೆ ಇಟ್ಕೊಂಡು ಬಂದ್ರಿ. ಹೇಗೆ ಅನ್ನಿಸ್ತಮ್ಮ ಮೀನಾಕ್ಷಿ?
ತುಂಬ ಖುಷಿ ಅನ್ನಿಸ್ತು ಗುರುಗಳೇ. ಗಾಳಿನೇ ನೋಡಿದೆ, ಅಮ್ಮನ್ನ ನೋಡಿದೆ ಇವತ್ತು. ಅಮ್ಮ ಚಿಕ್ಕ ಮಗುವಾಗಿ ಅವ್ರ ಮಡ್ಲಲ್ಲಿ ಇಟ್ಕೊಂಡು ತಿನ್ನಿಸ್ತಾ ಇದ್ರು, ಮೊಸರನ್ನ ತಿನ್ನಿಸ್ತಾ ಇದ್ರು.
ಹಾಂ,
ತುಂಬ ಅಂದರೆ ತುಂಬ ಖುಷಿ ಆಗ್ಬಿಡ್ತು.
ದೀಕ್ಷಾ ಕೊಡೋ ಕಾಲಕ್ಕೆ ಇಲ್ಲಿಂದ ಶಕ್ತಿ ಹೋದಂತ ಅನುಭವ ಬಂತ?
ಆಯ್ತು, ತುಂಬ ಅನುಭವ ಆಯಿತು. ಏನೋ ಒಂಥರ ಎಲ್ಲಿದ್ದೀನಂತ ನನಗೆ ಗೊತ್ತಾಗಿತ್ತು, ಆ ಥರ ಅನುಭವ ಆಯಿತು.
ಬಿಸಿ ಬಿಸಿ ಅನುಭವ ಆಯ್ತಾ?
ಆಯಿತು, ತುಂಬ ಅಂದರೆ ಏನು ಹೇಳೋಕ್ಕಾಗ್ತಾ ಇಲ್ಲ, ಆ ಥರ ಅನುಭವ ಆಯಿತು.
ಹೌದು. ಈ ಅನುಭವವನ್ನು ನೇರವಾಗಿ ಸಾಕಷ್ಟು ಅನುಭವ ಆಗಿರ್ತದೆ ಕರೆ, ಸಾಕಷ್ಟು ಅನುಭವ ಆಗಿರ್ತದೆ. ಮತ್ತು ಅದು ಹೇಗೆ ಯಾವ ಪದದೊಳಗೆ ಹೇಳಬೇಕು ಅನ್ನೋದು ಗೊತ್ತಿರ್ತದೆ.
ಹೇಳೋಕ್ಕಾಗಲ್ಲ.
ಖಂಡಿತ ಅದು ಅನುಭವ ಗಮ್ಯ, ಅದು ಅನುಭವಿಸಲೇಬೇಕು, ಅದನ್ನು ಅನುಭವಿಸಿ ತಗೋಬೇಕದು. ಹಾಂ, ನೀನು ಅತ್ಯಂತ ಭಾವುಕಲಾಗಿದ್ದಿ, ಕಣ್ಣೊಳಗೆ ನೀರು ಬಂತು.
ಎಷ್ಟೋ ಜನ ಹೀಲಿಂಗ್ ಮಾಡಬೇಕಾದ್ರೆ ಅವ್ರ ಕಷ್ಟಗಳನ್ನು ಹೇಳ್ಕೊಳ್ತಾರೆ. ಆವಾಗ ಅವ್ರ ಕಷ್ಟನೇ ನನ್ನ ಕಷ್ಟ ಅನ್ಕೋತೀನಿ.
ತಲೆ ಮೇಲೆ ಕೈ ಇಟ್ಟಾಗ, ಗುರುಜಿ ತಲೆ ಮೇಲೆ ಕೈ ಇಟ್ಟಾಗ ಏನು ಅನಿಸ್ತಮ್ಮ?
ಏನೋ ಒಂಥರ ಅಮ್ಮನೇ ಬಂದ್ಬಿಟ್ಟು ಸಂಪೂರ್ಣವಾಗಿ ಆಶೀರ್ವಾದ ಮಾಡ್ತಾ ಇದ್ದಾರೆ, ನಿನ್ನೆಲ್ಲ ಆಸೆಗಳು ಈಡೇರಿಸುತ್ತೆ ಅಂತ ಹೇಳಿ
ಅನಿಸ್ತದ? ಭಾವನೆ ಬಂತ?
ಆಗಿದೆ ಗುರುಗಳೇ.
ಇಲ್ಲಿ ಬಂದು ತಗೊಂಡಿದ್ದು ಸಾರ್ಥಕ ಆತ?
ಸಾರ್ಥಕ ಆಯಿತು ಅನಿಸ್ತು.
ಆನ್ಲೈನ್ ತಗೊಂಡಕ್ಕಿಂತ ಚಲೋ ಅನಿಸ್ತಾ?
ಅದು ನನಗೆ ಇಷ್ಟನೇ ಇದ್ದಿರಲಿಲ್ಲ, ಹತ್ರದಲ್ಲೇ ಬಂದು ನಿಮ್ಮ ಹತ್ರನೇ ತಗೊಳ್ಬೇಕು ಅಂತ ಆಸೆ ಇತ್ತು.
ಚಲೋ ಅನಿಸ್ತದಲ್ಲ ಈಗ ಇಲ್ಲಿ ಬಂದು ತಗೊಂಡಿದ್ದು?
ಎಷ್ಟೋ ಅಡೆತಡೆಗಳು ಬಂದ್ರೂ ಕೂಡ ಅದನ್ನು ಮೀರಿ ಬಂದಿದ್ದೀನಿ.
ಎಲ್ಲಿಂದ? ಇಲೆಕ್ಟ್ರಾನಿಕ್ ಬೆಂಗಳೂರಲ್ಲಿ.
ಎಲೆಕ್ಟ್ರಾನಿಕ್ ಸಿಟಿಯಿಂದ ಬಂದಿದ್ದೀನಿ
ಓಕೆ ಮಾ. ಈಗ ನೀನು ರೇಖಿ ಹೀಲರ್ ಕೂಡ ಇದ್ದೀಯಾ, ರೇಖಿ ಟೀಚರ್ ಇದ್ದೀಯಾ. ಇನ್ನು ಮೇಲೆ ನೀನು ಕಲಿಸ್ತಕ್ಕಂಥ ಸಿಂಬಲ್ಗಳಿಗೆ ನೀನು ಮತ್ತೊಬ್ಬರಿಗೆ ಹೀಲ್ ಮಾಡಬೇಕಾದಾಗ ಮತ್ತೊಬ್ಬರಿಗೆ ಜಾಸ್ತಿ ಆಗುತ್ತೆ ನೋಡುವಂತೆ. ಈಗಲೇ ಬೇಕಾದ್ರೆ ಚೆಕ್ ಮಾಡಿ ನೀನು ಬೇಕಾರೆ, ಹಾಂ, ಈಗಲೇ ಬೇಕಾದ್ರೆ ನೀನು ನೋಡು, ನೀನು ಬೇಕಾದ್ರೆ ಅನಿಸ್ತದಲ್ಲ ಅನ್ನೋ ಭಾವನೆ ಬರ್ತದಲ್ಲ.
ಅನಿಸ್ತದೆ.
ಹಾಂ,
ಅಮ್ಮನೇ ಬಂದು ಹೇಳ್ಬಿಟ್ಟಿದ್ದಾರಲ್ವ, ನಾನು ಜೊತೆನಲ್ಲೇ ಇರ್ತೀನಿ ಅಂತ, ಜೊತೆನಲ್ಲಿ ಇರ್ತೀನಿ ಕಂದ ಅಂತ ಹೇಳಿದರು.
ಸಂತೋಷ.
ತುಂಬ ಸಂತೋಷ ಆಗ್ತದೆ.
ಹೇ ಪ್ರಭು, ಶಿವ ಶಿವ, ಸುಖಿ ಭವ. ಗಾಡ್ ಬ್ಲೆಸ್ you ಅಮ್ಮ. ಹ್ಞೂ ಒಳ್ಳೆಯದಾಗಲಿ. ಹ್ಞೂ ಉತ್ತಮ ರೇಖಿ ಹೀಲರ್ ಆಗು, ಉತ್ತಮ ರೇಖಿ ಗುರು ಆಗು. ಎಲ್ಲರಿಗೂ ನಿನ್ನಿಂದ ಒಳ್ಳೆಯದಾಗಲಿ ಅಮ್ಮ.
Thank you Guru.
ಹ್ಞೂ ನಿಂತ್ಕೊಳ್ಳಿ. ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ. ನೀವು ಕೂಡ ಇವರ.